ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 6-7 ವಾಕ್ಯಗಳು. Romans chapter 4 verse 6 and 7. ದೇವರು ಯಾವನನ್ನು ಪುಣ್ಯಕ್ರಿಯೆಗಳಿಲ್ಲದೆ ನೀತಿವಂತನೆಂದು ಎಣಿಸುತ್ತಾನೋ ಅವನು ಧನ್ಯನೆಂದು ದಾವೀದನು ಸಹ ಹೇಳುತ್ತಾನೆ. ಹೇಗೆಂದರೆ, ಯಾರ ಅಪರಾಧಗಳು ಪರಿಹಾರವಾಗಿವೆಯೋ, ಯಾರ ಪಾಪಗಳು ಕ್ಷಮಿಸಲ್ಪಟ್ಟಿವೆಯೋ ಅವರೇ ಧನ್ಯರು. ಆಮೇನ್. ಕರ್ತನು ಯಾವನ ಪಾಪವನ್ನು ಲೆಕ್ಕಕ್ಕೆ ತರುವುದಿಲ್ಲವೋ ಆ ಮನುಷ್ಯನೇ ಧನ್ಯನು. 6, 7, 8 ವಾಕ್ಯಗಳು ನಾವು ಓದುವಾಗ ಇಲ್ಲಿ ನೋಡ್ರಿ, ಮುಖ್ಯವಾಗಿ ನಾವು ಗಮನಿಸಬೇಕಾದ ಕಾರ್ಯ, ಯಾರು ಆಶೀರ್ವದಿಸಲ್ಪಟ್ಟವರು? ಹೆಚ್ಚಾದ ಧನ ಅಥವಾ ಐಶ್ವರ್ಯ ಅಥವಾ ಇನ್ನೂ ಬೇರೆ ಬೇರೆ ಲೌಕಿಕವಾದ ವಸ್ತುಗಳು ನಮ್ಮ ಮನೆಯಲ್ಲಿ, ನಮ್ಮ ಜೀವನದಲ್ಲಿ ತುಂಬಿಕೊಂಡಿರುವಾಗ ನಾವು ಧನ್ಯರ? ಅಥವಾ ಯಾವುದು ಆಶೀರ್ವಾದ, ಯಾವುದು ಧನ್ಯತೆ, ಯಾರು ಧನ್ಯರು? ಮುಖ್ಯವಾಗಿ ಯಾರ ಪಾಪಗಳು ಕ್ಷಮಿಸಲ್ಪಟ್ಟಿದೆಯೋ, ಯಾರ ಪಾಪಗಳು ದೇವರು ಲೆಕ್ಕ ಮಾಡದೇ ಇದ್ದಾರೋ ಅಥವಾ ಲೆಕ್ಕ ತೆಗೆದುಕೊಳ್ಳದೇ ಇದ್ದಾರೋ ಅವರೇ ಧನ್ಯರು ಎಂಬುದಾಗಿ. ಯೇಸು ಸ್ವಾಮಿ ನಮ್ಮನ್ನು ಅಪರಾಧಗಳಿಂದ, ನಮ್ಮ ಪಾಪಗಳಿಂದ ನಮ್ಮನ್ನು ಪರಿಹರಿಸುವುದಕ್ಕಾಗಿ, ವಿಮೋಚಿಸುವುದಕ್ಕಾಗಿ ಬಂದರು. ಒಂದು ಪಾಪವನ್ನು ಕ್ಷಮಿಸಲ್ಪಟ್ಟವರು ಧನ್ಯರು, ಆಶೀರ್ವದಿಸಲ್ಪಟ್ಟವರು. If we are forgiven, then we are the richest people in the world. ಲೋಕದಲ್ಲಿ ಪಾಪಗಳು ತೊಳೆಯಲ್ಪಟ್ಟಿದೆ, ಕ್ಷಮಿಸಲ್ಪಟ್ಟಿದೆ, ದೇವರು ನನ್ನ ಪಾಪವನ್ನು ಕ್ಷಮಿಸಿದ್ದಾರೆ ನಾವು ಸಾಕ್ಷಿ ಹೇಳುವುದಾದರೆ, ಹಲ್ಲೆಲೂಯಾ. ಆದ ಕಾರಣ ಇಲ್ಲಿ ನೋಡ್ರಿ, ನಮ್ಮ ನೀತಿ ಕ್ರಿಯೆಗಳಿಂದ ಅಲ್ಲ, ನಮ್ಮ ಸತ್ಕಾರ್ಯಗಳಿಂದ ಅಲ್ಲ, ನಮ್ಮ ಪಾಪದ ಪರಿಹಾರ, ಕ್ಷಮಾಪಣೆ ನಮ್ಮ ಸತ್ಕಾರ್ಯದಿಂದ ನಾವು ಗಳಿಸಿಕೊಳ್ಳಲಿಲ್ಲ. We have not earned the forgiveness of sins, the redemption of sins by doing something. ಅದರ ಮೇಲೆ ನಮ್ಮ ನಂಬಿಕೆಯನ್ನು ಇಡಬಾರದು ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ನಾವು ಮಾಡುವ, ಹೌದು, ಧರ್ಮ ಕಾರ್ಯಗಳನ್ನು ಮಾಡಬೇಕು, ಹೌದು, ಒಳ್ಳೆ ಕಾರ್ಯಗಳನ್ನು ಮಾಡಬೇಕು, ಆದರೆ ಆ ಕಾರ್ಯಗಳ ಮೇಲೆ ನಿಮ್ಮ ನಂಬಿಕೆಯನ್ನು ಇಡಬೇಡ್ರಿ. ಹಲ್ಲೆಲೂಯಾ. ನಮ್ಮ ಪಾಪಗಳನ್ನು ಕ್ಷಮಿಸುವುದಕ್ಕೆ ಒಂದು ಸತ್ಕಾರ್ಯ ಮಾಡಿದ ಆ ಯೇಸುವಿನ ಮೇಲೆ ನಿಮ್ಮ ನಂಬಿಕೆ ಇಡ್ರಿ. ಅಬ್ರಹಾಮನು ದೇವರ ಮೇಲೆ ನಂಬಿಕೆ ಇಟ್ಟನು, ಆ ನಂಬಿಕೆ ಅವನನ್ನು ನೀತಿವಂತನಾಗಿ ಮಾಡಿತು.
ಹಾಲೆಲೂಯ. ಎಲ್ಲದಕ್ಕಿಂತ ಮೊದಲಾಗಿ, ಮುಂಚಿತವಾಗಿ, even before he got a baby, even before he was circumcised, ಅವನು ಸುನ್ನತಿ ಮಾಡುವುದಕ್ಕಿಂತ ಮುಂಚೆ, ಒಂದು ಮಗು, ವಾಗ್ದಾನದ ಮಗು ಪಡೆದುಕೊಳ್ಳುವುದಕ್ಕಿಂತ ಮುಂಚೆ ಆತನು ದೇವರ ಮೇಲೆ ನಂಬಿಕೆ ಇಟ್ಟ ಕಾರಣ ಅವನು ನೀತಿವಂತನು. ಹಾಲೆಲೂಯ. ನಂಬಿಕೆ ಅವನಿಗೆ ಆ್ಯಡ್ ಆಯಿತು, ಕೌಂಟ್ ಆಯಿತು. ದೇವರು ನೀತಿಯಾಗಿ ಎಣಿಸಿದರು, ನೀತಿಯಾಗಿ ಎಣಿಸಲ್ಪಟ್ಟಿತ್ತು. ಹಾಲೆಲೂಯ. ಇವತ್ತು ನಾವು ನಮ್ಮ ಕಾರ್ಯಗಳು ಅಥವಾ ಕ್ರಿಯೆಗಳು ನಾವು ಮಾಡುವುದು ಎಲ್ಲವನ್ನು ನಂಬದೆ, ಫೋಕಸ್ ಮಾಡದೆ, ಯಾರ ಮೇಲೆ ಫೋಕಸ್ ಮಾಡಬೇಕು? ದೇವರ ಮೇಲೆ. ಹಾಲೆಲೂಯ. ಅವರೇ ನಮಗಾಗಿ ಪಾಪ ಪರಿಹಾರವನ್ನು ಕೊಡುವುದಕ್ಕಾಗಿ ಕಲ್ವಾರಿ ಶಿಲುಬೆಯಲ್ಲಿ ಮರಣ ಹೊಂದಿದ್ದಾರೆ. ಅವರ ಶರೀರವೆಲ್ಲ ಗಾಯವಾಯಿತು, ರಕ್ತ ಸುರಿಯಿತು ನಮ್ಮ ಪಾಪ ಪರಿಹಾರ ಕೊಡುವುದಕ್ಕಾಗಿ. ಹಾಲೆಲೂಯ. ಈ ಪಾಪಕ್ಕೆ ಪರಿಹಾರ ಎಲ್ಲಿದೆ? ಪರಿಹಾರ ಹುಡುಕುತ್ತಾ ಇದ್ದೇವೆ ಇವತ್ತು. ಇಡೀ ಜಗತ್ತು ಪಾಪದ ಪರಿಹಾರವನ್ನು ಹುಡುಕುತ್ತಾ ಇದೆ. They do so many things. Hallelujah. Why not? ಒಂದು ಪಾಪ ಪರಿಹಾರ ಆಗಬೇಕಾದರೆ ನಾವು ಏನು ಮಾಡೋದಕ್ಕೂ ಸಿದ್ಧ. ನಮ್ಮನ್ನು ಗಾಯಪಡಿಸಿಕೊಳ್ಳುತ್ತೇವೆ, ತ್ಯಾಗ ಮಾಡುತ್ತೇವೆ, ಎಷ್ಟೋ ಕಾರ್ಯಗಳು, ಅಥವಾ ನಮ್ಮ ಶರೀರವನ್ನು ನಾವು ನೋವಿಗೆ ಒಳಪಡಿಸುತ್ತೇವೆ, ಗಾಯಕ್ಕೆ ಒಳಪಡಿಸುತ್ತೇವೆ. We want to do so many things just for the penalty. ಆ ಪೆನಲ್ಟಿಯನ್ನು, ಅದನ್ನು ಪರಿಹಾರ ಮಾಡೋದಕ್ಕಾಗಿ, ಆ ಜಡ್ಜ್ಮೆಂಟನ್ನು ಪಾರಾಗುವುದಕ್ಕಾಗಿ, ಆ ಶಿಕ್ಷೆಯನ್ನು ಅನುಭವಿಸದೆ ಹೋಗುವುದಕ್ಕಾಗಿ ಎಷ್ಟೋ ಪ್ರಾಯಶ್ಚಿತ್ತವನ್ನು ಮಾಡುತ್ತಾ ಇರುತ್ತೇವೆ. ಹಲ್ಲೆಲೂಯ. ಉಪವಾಸ ಮಾಡುತ್ತೇವೆ, ದೇಹವನ್ನು ಸಮರ್ಪಿಸುತ್ತೇವೆ, ದಾನ ಧರ್ಮ ಮಾಡುತ್ತೇವೆ. So many things in the world people do, we do that so that we will get a redemption. ಒಂದು ಪರಿಹಾರ ಬೇಕು ಎಂಬುದಾಗಿ. ಆದರೆ ದೇವರು ಹೇಳ್ತಾ ಇದ್ದಾರೆ, ನಿನ್ನ ಪಾಪದ ಪರಿಹಾರಕ್ಕಾಗಿಯೇ ನಾನು ಶಿಲುಬೆಯಲ್ಲಿ ತನ್ನ ಜೀವನವನ್ನು ಕೊಟ್ಟಿದ್ದೇನೆ. ನನ್ನ ಮೇಲೆ ನಂಬಿಕೆ ಇಡುವವರಿಗೆ ಪಾಪ ಪರಿಹಾರ, ಪಾಪ ಲೆಕ್ಕಕ್ಕೆ ಬರುವುದಿಲ್ಲ. ಎಷ್ಟೋ ಲೆಕ್ಕಿಸಲಾರದಷ್ಟು ನಿನ್ನ ಪಾಪವನ್ನು ನಾನು ಲೆಕ್ಕದಿಂದ ತೆಗೆದುಬಿಟ್ಟು ಅದನ್ನು ನನ್ನ ರಕ್ತದಿಂದ ತೊಳೆದು ಅದನ್ನು ನಾನು ಅಳಿಸಿ ಬಿಡುತ್ತೇನೆ ಎಂಬುದಾಗಿ. ಹಾಲೆಲೂಯ. ಇವತ್ತು ಹಾಲೆಲೂಯ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣವ. ಯಾರ ಪಾಪವು ಪರಿಹಾರವಾಗಿದೆಯೋ, ಯಾರ ಪಾಪವು ಲೆಕ್ಕಕ್ಕೆ ತೆಗೆದುಕೊಳ್ಳುವುದಿಲ್ಲವೋ ದೇವರು, ಅವರೇ ಧನ್ಯರು. ದೇವರೇ, ನಮ್ಮನ್ನು ಧನ್ಯರಾಗಿ ಮಾಡುವುದಕ್ಕಾಗಿ, ನಮ್ಮ ಪಾಪಗಳಿಗಾಗಿ ನೀವು ಶಿಲುಬೆಯಲ್ಲಿ ಹೋಗಿ ನಿಮ್ಮ ಪ್ರಾಣವನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಇವತ್ತು ನಾವೇ ಧನ್ಯರು ಏಸಪ್ಪ. ನಮ್ಮ ಪಾಪ ಕ್ಷಮಿಸಲ್ಪಟ್ಟಿದೆ, ನಾವು ಧನ್ಯರು ಏಸಪ್ಪ. ಇನ್ನು ಮುಂದೆ ರಾಜ ನಾವು ಧನ್ಯರಾಗಿ, ಹಾಲೆಲೂಯ, ಸೈತಾನಿಗೆ ಜಾಗ ಕೊಡದೆ ನಾವು ಜೀವಿಸುವುದಕ್ಕೆ ನಮಗೆ ಸಹಾಯ ಮಾಡಿರಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಇನ್ನು ಮುಂದೆ ನಾವು ನಮ್ಮ ಕೃತ್ಯಗಳಿಂದ ಪಾಪವನ್ನು ತೊಳೆದುಕೊಳ್ಳುವುದು ಬೇಕಾಗಿಲ್ಲ. ಪಾಪವನ್ನು ತೊಳೆಯುವತಕ್ಕಂಥ, ಪಾಪಗಳಿಗಾಗಿ ಪ್ರಾಣ ಕೊಟ್ಟಂಥ, ಪಾಪ ಮಾಡದ ಆ ಯೇಸುವಿನ ಮೇಲೆ ನಂಬಿಕೆ ಇಡ್ರಿ. ಆತನ ಸತ್ಕಾರ್ಯದ ಮೇಲೆ ನಂಬಿಕೆ ಇಡ್ರಿ. ನಮ್ಮ ಸತ್ಕಾರ್ಯಗಳು ನಮ್ಮ ಪಾಪವನ್ನು ವಿಮೋಚಿಸಲು ಸಾಧ್ಯವಿಲ್ಲ.
ಆದ ಕಾರಣ ದೇವರು ನಮಗೆ ಹೇಳುವಂತಹ ಈ ಕಾರ್ಯಗಳು, ನಾವೇ ಧನ್ಯರು, ನಮ್ಮ ಪಾಪವು ಪರಿಹಾರವಾಗಿದೆ, ನಮ್ಮ ಪಾಪವು ತೊಳೆಯಲ್ಪಟ್ಟಿದೆ. ಆದ ಕಾರಣ ನಾವು ಧನ್ಯರು, ನೀವು ಧನ್ಯರು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.